ಏರ್ಪೋರ್ಟ್ ಇಂದ ಬಂದ್ರಿ ಸರ್ ತಾವೀಗ. ಅಲ್ಲಿ ವಿಮಾನ ನಿಲ್ದಾಣದಲ್ಲೋ ಬಾಂಬ್ ಬೆದರಿಕೆ ಒಂದು ಕಾಲ್ ಬಂದಿದೆ ಅಂತ ಚೆಕಪ್ ಹೋದು ತಾವು ಕೂಡ ಅನುಭವಿಸ್ಬೇಕಾಗಿ ಬಂತು. ಏನ್?
ಏನಿಲ್ಲ, ಅದು ಏನೋ ರುಟೀನ್ ಅವರಿಗೆ ಈ ತರ ಬಹುಶಃ ಕರೆಗಳು ಬರ್ತಾ ಇರ್ತವೆ ಅಂತ ಕಾಣಿಸುತ್ತೆ. ಅದು ಏನು ಕೆಲವರು ಸುಮ್ಮನೆ ತಮ್ಗೆ ಗೊತ್ತಿರೋ ಹಾಗೆ ಆ, ಆ, ಏನು ವಾಸ್ತವ ಇಲ್ಲದೆ ಅನಾಧಾರವಾದಂತಹ ಆ, ಕರೆ ಬಂದಿತ್ತು ಅಂತ ಕಾಣುತ್ತೆ. ನಮ್ಗೆ ಏನು ಆ ಥರ ಇಲ್ಲ. ಅವ್ರೇನೋ ಒಂದು ರುಟೀನ್ ಚೆಕಪ್ ಮಾಡಿದ್ರು. ಆ, ಬಹುಶಃ ಆ, ಏನು ಅದರಲ್ಲಿ ಸತ್ಯ ಇಲ್ಲ, ಏನು ಆತಂಕನೂ ಇಲ್ಲ. ಆ ರೀತಿ ಯಾವುದು ಯಾರು ಕೂಡ ಆ, ಆತಂಕ ಪಡಬೇಕಾದಂಥ ಪರಿಸ್ಥಿತಿನೂ ಇಲ್ಲ.
ಅಲ್ಲ, ಆ ಬಿಸಿ ತಮಗೆ ತಟ್ಟಿತು ಅನ್ನುವಂಥದ್ದು ಅಂದ್ರೆ?
ಏನಿಲ್ಲ, ಸ್ವಲ್ಪ ನನಗೆ ಮೀಟಿಂಗಿಗೆ ವಿಳಂಬ ಆಯಿತು ಬಿಟ್ರೆ ಬೇರೆ ಏನು ತೊಂದರೆ ಇಲ್ಲ. ನಾವು ಮೀಟಿಂಗ್ ಹತ್ತುವರೆಗೆ ಶುರು ಆಗ್ಬೇಕಾಗಿತ್ತು, ಒಂದು ಅರ್ಧ ಗಂಟೆ ಅಲ್ಲೇ ಹೋಲ್ಡ್ ಮಾಡಿದ್ರು ನಮಗೆ. ಅರ್ಧ ಒಂದು ಮುಕ್ಕಾಲು ಗಂಟೆ ಆ, ಅಲ್ಲೇ ಹೋಲ್ಡ್ ಮಾಡಿದ್ರು ಅಷ್ಟೇ. ಅದು ನಾವು ಸೆಕ್ಯೂರಿಟಿ ಅವ್ರ ಜೊತೆಗೆ ಇಲ್ಲ, ಇರಲಿಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಇದ್ರು ಕಾಣಿಸುತ್ತೆ.
ಸೆಕ್ಯೂರಿಟಿ ಅವ್ರ ಜೊತೆಗೆ ಕೋಆಪರೇಟ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಅದು ಎಲ್ಲರೂ ಕೋಆಪರೇಟ್ ಮಾಡಿದ್ರು. ಮೀಟಿಂಗಿಗೆ ವಿಳಂಬ ಆಯಿತು ಅನ್ನೋದು ಬಿಟ್ರೆ ಬೇರೆ ಯಾವುದೂ ತೊಂದರೆ ಇಲ್ಲ.